ಪ್ರಥಮವಾಗಿ ಅಭಿನಂದನೆಗಳು. ಮಂಜಣ್ಣ ಅಂದರೆ ನಮ್ಮ ದೊಡ್ಡಬಿದರಕಲ್ಲಲ್ಲಿ ಒಂದು ಶಕ್ತಿ ಮತ್ತು ಒಂದು ಇದಾಗಿದೆ. ಈ ಸಂದರ್ಭದಲ್ಲಿ ತಮ್ಮ ವಾರ್ಡಿನ ಬಗ್ಗೆ ಒಂದೆರಡು ಮಾತು.
ಈಗ ಈ ನಮ್ಮ ನಮ್ಮ ದೊಡ್ಡಬಿದರಕಲ್ಲು ವಾರ್ಡಲ್ಲಿ ನಮ್ಮ ಸೋಮಶೇಖರ್ ಅಣ್ಣವರು ಎಲ್ಲ ಕೆಲಸ ಹೇಳಿದ ಕೆಲಸ ಎಲ್ಲ ಮಾಡಿಕೊಡ್ತಾರೆ, ಯಾವುದು ನಮಗಿಲ್ಲ ಅನ್ನಲ್ಲ. ರೋಡಿನ ಕೆಲಸ ಆಗಿರ್ಬೋದು, ಡ್ರೈನೇಜ್ ಕೆಲಸ ಆಗಿರ್ಬೋದು, ವಾಟ್ರು ಬೋರ್ವೆಲ್ ಆಗಿರ್ಬೋದು, ಪ್ರತಿಯೊಂದು ಏನೇ ಆದರೂ ಸೋಮಶೇಖರ್ ಅಣ್ಣನು ಮಾಡಿ ಕಳಿಸ್ತಾರೆ, ಮಾಡಿ ಮಾಡ್ತಾರೆ. ಬಟ್ ಅದರಿಂದ ನಮ್ಗೆ ಏನೂ ಪ್ರಾಬ್ಲಮ್ ಇಲ್ಲ. ನಮಗೆ ಈ ಸಾರಿ ಜನರಲ್ ಆಕಾಂಕ್ಷೆ ಕೊಟ್ಟಿದ್ದರು, ಬಟ್ ಈ ಸಾರಿ ಏನೋ ಎಸ್ ಟಿಗೆ ಮಾಡಿದ್ದಾರೆ, ಬಟ್ ನೆಕ್ಸ್ಟ್ ಇಯರ್ಗೆ ನಿನಗೆ ಕೊಡ್ತೀನಿ ಮಂಜಣ್ಣ ಅಂತ ಹೇಳಿದ್ದಾರೆ. ಈ ಸರಿ ಎಸ್ ಟಿ ಮಾಡ್ತೀನಿ, ನೆಕ್ಸ್ಟ್ ಇಯರ್ ನೀನು ನಿಂತ್ಕೊ ಅಂತ ಹೇಳಿದ್ದಾರೆ. ಅದರಿಂದ ನಮಗೆ ಆಯಿತು ಅಣ್ಣ ಅಂತ ಹೇಳಿದೆ. ನಾನು ವಾರ್ಡ್ ಕಮಿಟಿ ಸದಸ್ಯನಾಗಿದ್ದೆ. ಆಮೇಲೆ ಪ್ರಧಾನ ಕಾರ್ಯದರ್ಶಿ, ಕಾಂಗ್ರೆಸ್ಸಲ್ಲಿ ಪ್ರಧಾನ ಕಾರ್ಯದರ್ಶಿಯಾಗಿದ್ದೆ. ಸೋಮಶೇಖರಣ್ಣವರೇ ಮಾಡಿಕೊಟ್ಟಿದ್ರು. ಈಗ ಜಿಲ್ಲಾ ಏನೋ ಒಂದು ಪೋಸ್ಟ್ ಕೊಡ್ತೀನಿ, ಈ ಪೋಸ್ಟು ಅಂತ ಹೇಳಿದ್ದಾರೆ. ಅದರಿಂದ ನಾನು ಅವ್ರ ಕಡೆಯಿಂದ ನಾನು ಏನೇ ಇದ್ದರೂ ನಮ್ಮ ಸೋಮಶೇಖರಣ್ಣ ಬಿಟ್ಟು ನಾವು ಮಾಡೋದಿಲ್ಲ. ಯಾವುದೇ ಕ ಇದು ಪಕ್ಷ ಇರಲಿ, ಯಾವುದೇ ಇದಿರಲಿ, ನಾವು ಇರೋವರೆಗೂ ಅವ್ರು ಸೋಮಶೇಖರಣ್ಣವ್ರ ಕಡೆಯೇ ಇರ್ತೀವಿ. ಸೋಮಶೇಖರಣ್ಣವ್ರು ಬಿಟ್ಟು ನಾವು ಯಾವುದೂ ಮುಂದುವರ್ಸಲ್ಲ.
ಈಗ ಸರ್, ನಿಮ್ಗೆ ಮೀಸಲಾತಿ ಇಲ್ಲಿ ಇಲ್ಲ, ಇಲ್ಲಿ ಯಾವುದೇ ರೀತಿ ನಿಮ್ಗೆ ಅಸಮಾಧಾನ ಇಲ್ಲ.
ಇವತ್ತು ಇಲ್ಲ, ಯಾವುದೇ ಅಸಮಾಧಾನ ಇಲ್ಲ. ಬಟ್ ನಮ್ಗೆ ಯಾವುದೇ ಕಾರಣಕ್ಕೂ ಸೋಮಶೇಖರಣ್ಣ ಬಿಟ್ಟಿರೋದಿಲ್ಲ. ನಾವು ಅವ್ರು ಸೋಲಿ ಗೆದಿಲಿ, ನಾವು ಎಷ್ಟು ವರ್ಷ ಅವರು ಇದರಲ್ಲಿ ಇರ್ತಾರೋ, ಪಕ್ಷದಲ್ಲಿ ಇರ್ತಾರೋ, ನಾವು ಅದೇ ಪಕ್ಷದಲ್ಲಿ ಇರ್ತೀವಿ.
ಅಂದರೆ ನಿಮ್ಗೆ ಇಲ್ಲಿ ಪಕ್ಷಕ್ಕಿಂತ ವ್ಯಕ್ತಿ ಮುಖ್ಯ, ಆ ಥರ ಕೆಲಸ ಮಾಡಿ.
ಆ ವ್ಯಕ್ತಿ ಮುಖ್ಯ ನಮಗೆ. ಬಟ್ ವ್ಯಕ್ತಿ ನಮಗೆ ತುಂಬ ಯಾವುದೇ ಕಾರಣದಲ್ಲೂ ನಮಗೆ ಇದು ಮಾಡಿಲ್ಲ, ನಮಗೆಲ್ಲ ಚೆನ್ನಾಗಿ ಪ್ರೋತ್ಸಾಹ ಕೊಡ್ತಾರೆ. ಅದರಿಂದ ಏನೂ ತೊಂದರೆ ಇಲ್ಲ. ಅದು ಈ ಸರಿ ನಾವು ಅವ್ರಿಗೆ ಕದ್ದು ಬದ್ಧವಾಗಿ ನಿಂತ್ಬಿಟ್ಟಿದ್ದೀವಿ ಸೋಮಶೇಖರಣ್ಣ ಪರವಾಗಿ. ಈ ಸರಿ ನಾವು ಕಾಂಗ್ರೆಸ್ ಗೆಲ್ಲಿಸ್ಕೋಬೇಕು ಅಂತ ಮಾಡಿದ್ದೀವಿ, ಗೆಲ್ಲಿಸ್ಕೊಂತೀವಿ.
ಸರ್, ಸೋಮಶೇಖರ್ ಅವ್ರು ಬಂದ ಮೇಲೆ ನಿಮ್ಮ ವಾರ್ಡ್ಗೆ ಏನೇನು ಕೆಲಸ ಮಾಡಿದ್ದಾರೆ, ಎಷ್ಟು ಅನುದಾನಗಳು ಕೊಟ್ಟಿದ್ದಾರೆ?
ಸಿಕ್ಕಾಪಟ್ಟೆ ಅನುದಾನ ಕೊಟ್ಟಿದ್ದಾರೆ ಸರ್ಕಾರದಿಂದ, ಸಿಕ್ಕಾಪಟ್ಟೆ ಅನುದಾನ ಕೊಟ್ಟಿದ್ದಾರೆ. ಪ್ರತಿಯೊಂದು ಕೆಲಸನೂ ಮಾಡಿಸ್ತಾ ಇದ್ದಾರೆ. ಯಾವುದೇ ಒಂದು ಕೆರೆ ಆಗಿರ್ಬೋದು, ಒಂದು ಡ್ರೈನೇಜ್ ಆಗಿರ್ಬೋದು, ಒಂದು ಊರು ರೋಡ್ಗಳಾಗಿರ್ಬೋದು, ಒಂದು ಯಾವುದೇ ಸಮಸ್ಯೆ ಇದ್ದರೂ, ಜನಗಳ ಸಮಸ್ಯೆ ಇದ್ರೂ ಬಗೆಹರಿಸ್ತಾರೆ. ಯಾವುದೇ ಒಂದು ಪ್ರಾಬ್ಲಮ್ ಇದ್ರೂ ಬಗೆಹರಿಸ್ತಾರೆ. ಮೊನ್ನೆ ನೋಡಿ ನಮ್ಮದೊಂದು ಸರ್ಕಲ್ ಏನೋ ಪ್ರಾಬ್ಲಮ್ ಆಗಿತ್ತು, ನಮ್ಮದೇ ಜಾಗವಾಗಿತ್ತು. ನಮ್ಮದೇ ಜಾಗ ಇರೋದ್ರಿಂದ ನೀವು ಒಂಚೂರು ರೋಡಿ ಬಿಟ್ಕೊಡಿ ರೋಡ್ಗೆ ಅಂತೇಳಿದರು. ಆ ರೋಡ್ ಕೂಡ ನಾನು ನಿಂತ್ಕೊಂಡು, ನಮ್ಮ ಜಮೀನೇ ಜಾಗ, ನಮ್ಮದೇ ಜಾಗ, ಅದನ್ನು ರೋಡ್ ಕೂಡ ಅವ್ರಿಗೆ ಹೇಳಿ ರೋಡ್ ಕೂಡ ಮಾಡಿಸ್ಕೊಟ್ಟೆ. ಇವತ್ತು ಊರವರೆಲ್ಲ ಚೆನ್ನಾಗಿ ನಮ್ಮದೇ ಓಡಾಡ್ತಾವ್ರೆ, ಏನೂ ಪ್ರಾಬ್ಲಮ್ ಇಲ್ಲ. ಯಾರು ಏನಾರು ಹೇಳ್ತಾರೋ ಅದಕ್ಕೆಲ್ಲ ನಾವು ಇದು ಮಾಡಲ್ಲ. ಬಟ್ ಅದರಿಂದ ಎಲ್ಲ ಅನುಕೂಲ ಇದೆ, ಚೆನ್ನಾಗಿದೆ, ತೊಂದರೆ ಇಲ್ಲ.
ಸೊ ಇದೇ ಸಂದರ್ಭದಲ್ಲಿ ನಮ್ಮ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹುಟ್ಟುಹಬ್ಬ ಇದೆ. ಈ ಸಂದರ್ಭದಲ್ಲಿ
ಸಿದ್ದರಾಮಣ್ಣವರು ಓಕೆ, ಸಿದ್ದರಾಮಣ್ಣವ್ರು ಇರೋದ್ರಿಂದ ಸರ್ಕಾರ ಚೆನ್ನಾಗಿ ಆಗ್ತಾಯಿದೆ, ಚೆನ್ನಾಗಿ ಬರ್ತಾಯಿದೆ. ಅವ್ರು ಇವತ್ತು ಹುಟ್ಟುಹಬ್ಬ ಇರ್ಬೋದು, ಅವ್ರಿಗೂ ನಮ್ಮ ಕಡೆಯಿಂದ ಹುಟ್ಟುಹಬ್ಬದ ಶುಭಾಶಯಗಳು ಹೇಳ್ತೀವಿ ಸಿದ್ದರಾಮಣ್ಣವ್ರಿಗೆ.
ಇದೇ ಸಂದರ್ಭದಲ್ಲಿ ತಮ್ಮ ಕಿರಿಯ ಪುತ್ರ ಹರ್ಷ ಅವ್ರದ್ದು ಹುಟ್ಟುಹಬ್ಬ.
ಇವತ್ತು ನಮ್ಮ ಮಗಂದು ಬೇರೆ ಹುಟ್ಟುಹಬ್ಬ ಇದೆ. ಅವರು ಯುವ ಮೋರ್ಚಾದ ಅಧ್ಯಕ್ಷ ಆಗವನೆ ಕಾಂಗ್ರೆಸ್ ಕಡೆಗೆ. ಅವರು ಸೋಮಶೇಖರ್ ಕಡೆಯಿಂದನೇ ಇದು ಅವ್ರ ಮಗವರು ನಿಶಾಂತ್ ಸೋಮಶೇಖರ್ ಇದ್ದಾರೆ. ಅವ್ರ ಮಗವರು ಅಷ್ಟೇ, ಸೋಮಶೇಖರಣ್ಣವ್ರು ಅಷ್ಟೇ, ಅವನ ಮೇಲೂ ಅಷ್ಟು ವಿಶ್ವಾಸ ಇದೆ. ನಾವೆಲ್ಲ ಹುಡುಗರು ಒಂದು ಗ್ಯಾಂಗು, ಒಂದು ಸಂಘಟನೆ ಇದೆ. ನಾವೆಲ್ಲ ಕಡೆ ಒಂದು ಸಂಘಟನೆ ಮಾಡಿದ್ದೀರಿ. ಇಡೀ ನಾವು ಊರ ಕಡೆ ಏನೇ ಇದ್ದರೂ ನಾನು ಬಲವಾಗಿ ತೋರಿಸಿ ಸೋಮಶೇಖರ್ನವ್ರಿಗೆ ಬಲಪಡಿಸ್ತೀವಿ.
ಸರ್, ಹರ್ಷ ಅವ್ರದ್ದು ಇವತ್ತು ಹುಟ್ಟುಹಬ್ಬ. ಈ ಸಂದರ್ಭದಲ್ಲಿ ನಮ್ಮ ದೊಡ್ಡಬಿದರಕಲ್ಲು ಮತ್ತೆ ನೀವು ಮಾಕ್ಲಿ ಎರಡೂ ಇದೆ ನಿಮ್ಮ ಈ ಜನಕ್ಕೆ ಏನು ಹೇಳಕ್ಕೆ ಇಷ್ಟಪಡ್ತೀನಿ?
<laughs> ಹೌದು ಸರ್, ಏನಿಲ್ಲ, ಎಲ್ಲರಿಗೂ ಯಾರ್ಯಾರು ವಿಶ್ ಮಾಡಿದ್ರೆ ಎಲ್ಲರಿಗೂ ಧನ್ಯವಾದ. ಇದು ಇಪ್ಪತ್ತೆಂಟು ವರ್ಷದ ಬರ್ಡೇ, ಇಪ್ಪತ್ತೆಂಟು ವರ್ಷದ ಬರ್ಡೇ. ನಾನು ದೊಡ್ಡಬಿದರಕಲ್ ವಾರ್ಡ್ಗೆ ಯುವ ಮೋರ್ಚಾ ಅಧ್ಯಕ್ಷ ಆಗಿದೆ. ಏನು ಕಾರ್ಯಕ್ರಮಗಳೇನಿಲ್ಲ, ಬಡವ್ರ ಮಕ್ಕಳ ಸ್ಕೂಲಿಗೆ ಬಟ್ಟೆ ಪುಸ್ತಕ ಅವೆಲ್ಲ ಕೊಡ್ತಾಯಿದ್ದೀನಿ. ಆ ಕಡೆ ಮಾಕ್ಲಿಲು ಅಲ್ಲಿ ಒಂದು ಸ್ಕೂಲ್ಗೆ ಆಯೋಜನೆ ಇಟ್ಕೊಂಡಿದ್ದೀನಿ ಅಷ್ಟೇ. ನಮ್ದಿನ್ನೇನಿಲ್ಲ, ಸೋಮಶೇಖರ್ ಅವ್ರು ಏನು ಹೇಳ್ತಾರೋ ಅದನ್ನು ಮಾಡ್ಕೊಂಡು ಹೋಗೋದು. ನಮ್ಮ ತಂದೆಯವ್ರು ಇರ್ತಾರಲ್ಲ, ಅವ್ರು ಏನು ಹೇಳ್ತಾರೋ ಅದನ್ನು ಮಾಡ್ಕೊಂಡು ಹೋಗೋದು. ಅವ್ರ ಹಿಂದೆ ನಿಂತಿರ್ತೀವಿ ಅಷ್ಟೇ.
ತಮಗೆ ತಂದೆಯವ್ರದ್ದು ಬಹಳಷ್ಟು ಮಾರ್ಗದರ್ಶನ ಇದೆ. ಆ ಜೊತೆಯಲ್ಲಿ ನೀವು ಒಂದು ಬಂದಿದ್ದು ರಾಜಕೀಯ ಹೊಸ್ತಲ್ಲ.
ಹೌದು ಹೌದು, ಅವರಿಂದನೇ ನಾವೀಗ ಏನು ಹೆಸರು ಮಾಡಿದ್ದೆ ಅಂದರೆ ಅವ್ರದ್ದೇ, ಅವರಿಂದನೇ, ಅವ್ರ ಹಿಂದೆನೇ ನಡ್ಕೊಂಡು ಹೋಗೋದಷ್ಟೇ ನಾವು.
ನಿಶಾಂತ್ ಅಣ್ಣ ಬೆಂಬಲ ಇದೆ.
ಹಾಂ, ನಿಶಾಂತ್ ಅವ್ರು ತುಂಬ ಸಪೋರ್ಟ್ ಇದೆ. ನಿಶಾಂತ್ ಅಣ್ಣವ್ರದ್ದು, ಬಂಟಿ ಅಣ್ಣವ್ರದ್ದಿದೆ, ಸಾಹೇಬ್ರದ್ದು ಮೇಯ್ನ್ ಇದೆ. ಅವ್ರ ಅವ್ರ ಮ ನಮ್ಮ ಮನೆ ಮೇಲೆ ಇಟ್ಟಿರೋ ಪ್ರೀತಿ ನಾವು ಯಾವತ್ತೂ ಚಿರಋಣಿ.
ಯೂತ್ಸ್ ಆಗಿ ನೀವು ಇಲ್ಲಿ ವಾರ್ಡಲ್ಲಿ ಯಾವ ರೀತಿ ಒಂದು ಸ ಯೂತ್ ಸಂಘಟನೆ ಮಾಡ್ತಾ ಇದ್ದೀರಾ ಸರ್?
ಸರ್, ಇಲ್ಲಿರೋ ಹುಡುಗರು ಬೇರೆ ಬೇರೆ ಪಕ್ಷ ಆದರೂ ನಾವು ಅಣ್ಣ ತಮ್ಮಂದಿರ ಥರ ಚೆನ್ನಾಗಿದ್ದೀವಿ. ಒಬ್ಬೊಬ್ರಿಗೆ ಒಬ್ಬೊಬ್ಬ ಒಗ್ಗಟ್ಟಾಗಿ ನಿಂತ್ಕೊತೀವಿ. ಪಕ್ಷ ವ್ಯಕ್ತಿತ್ವ ಅಂತ ಬಂದಾಗ ನಾವು ಯಾರಿಗೆ ಬೇಕೋ ಅವ್ರಿಗೆ ಮಾಡೇ ಮಾಡ್ತೀವಿ. ಹುಡುಗರು ಸಪೋರ್ಟ್ ಸಖತ್ತಾಗಿದೆ.
ಮತ್ತು ಈ ಸಂದರ್ಭದಲ್ಲಿ ನಿಮ್ಮ ವಾ ಟೋಟಲ್ ವಾರ್ಡಿನ ಜನತೆಗೆ ಒಂದು ವಿಶ್ವಾಸ ಮಾಡಿ.
ಈ ಟೋಟಲ್ ವಾರ್ಡ್ ಜನಕ್ಕೆ ಯಾರ್ಯಾರು ನನಗೆ ವಿಶ್ ಮಾಡಿದರೆ ಎಲ್ಲರಿಗೂ ಧನ್ಯವಾದಗಳನ್ನ ಕೇಳ್ಕೊತೀನಿ.